ಅದು ಏನು ಹಚ್ತಾ ಇದ್ದೀರಾ?
ಇದು ಎಣ್ಣೆ ಹಚ್ತಾ ಇದ್ದೀನಿ.
ಯಾವ ಎಣ್ಣೆ?
ಇದು ಅಡಿಗೆ ಎಣ್ಣೆ ಯೂಸ್ ಮಾಡ್ತಾ ಇರೋದು ನಾನು. ಈ ಕಡೆ ಕೆಲವೊಬ್ರು ಹಳ್ಳೆಣ್ಣೆ ಯೂಸ್ ಮಾಡ್ತಾರೆ.
ಹರಳೆಣ್ಣೆನಾ?
ಹಳ್ಳೆಣ್ಣೆ.
ಹಾ ಹಾ.
ನಾನು ಅಡಿಗೆ ಎಣ್ಣೆನೇ ಯೂಸ್ ಮಾಡ್ತಾ ಇರೋದು. ಯಾವ್ದಾದ್ರೂ ಎಣ್ಣೆ ಬೇಕು ಇದಕ್ಕೆ.
ಇದು ಎಲ್ಲಿಂದ ತಂದಿರೋದು? ನಿಮ್ಮ ಹೊಲದಲ್ಲಿ ಬೆಳೆದಿದ್ದಾ?
ಇಲ್ಲ, ಅಂಗಡಿಲಿ ತಗೊಂಡಿದ್ದು.
ಎಷ್ಟಾಯ್ತು ಅದಕ್ಕೆ?
ಇದಕ್ಕೆ 200 ರೂಪಾಯಿ. ಕಟ್ ಮಾಡ್ಬೇಕು ಈ ತರ. ಕಟ್ ಮಾಡಿ ಎಣ್ಣೆ ಹಚ್ಕೋಬೇಕು, ಇಲ್ಲಾಂದ್ರೆ ಅಂಟ್ಕೊಳ್ಳುತ್ತೆ ಕೈಗೆ.
ಹ್ಮ್ ಹ್ಮ್.
ತುಂಬಾ ಗಟ್ಟಿ ಇರುತ್ತೆ. ಸ್ವಲ್ಪ ನಿಧಾನ ಕಟ್ ಮಾಡ್ಬೇಕು.
ಮಾಡಿ ನೋಡೋಣ.
ಇದು ಚಿಕ್ಕ ಚಾಕು ಬರ್ತಾ ಇಲ್ಲ, ಆಗ್ತಾ ಇಲ್ಲ ಮಾಡಕ್ಕೆ. ಇವಾಗ ದೊಡ್ಡ ಚಾಕು ತಗೊಂಡೆ ಕಟ್ ಮಾಡ್ತೀನಿ. ದೊಡ್ಡದ್ರಲ್ಲಿ ಆಗುತ್ತೋ ನೋಡ್ಬೇಕು, ಟ್ರೈ ಮಾಡಿ.
ತುಂಬಾ ಗಟ್ಟಿ ಇರುತ್ತಾ?
ಜಾಸ್ತಿ ಗಟ್ಟಿ ಇರೋದು ಇದು.
ಜಿಗಿ ಅನ್ಸುತ್ತೆ ಅಲ್ವಾ?
ಅಂಟಂಟ್ ಇರುತ್ತೆ ಒಳಗಡೆ.
ನೋಡಿ ಹೆಂಗೆ ನಾನು ಕೈ ಇಟ್ಟ ತಕ್ಷಣ ಬಂತು. Wow, super.
ಹೇಳಿ ಬರುತ್ತೆ ಈ ಸೈಡ್. ಇನ್ನೂ ಸ್ವಲ್ಪ ಹಿಡ್ಕೊಳ್ಳಿ. ಕಟ್ ಮಾಡ್ಬೇಕು. ಹಿಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ತಿನ್ನಕ್ಕೆ, ಟೇಸ್ಟ್ ಆಗಿ.
ಪೈನಾಪಲ್ ತರ ಟೇಸ್ಟ್ ಇರುತ್ತಾ, ಬೇರೆ ತರ ಇರುತ್ತೆ ಇದು?
ಇಲ್ಲ, ಇದು ಸಿಹಿ ಸಿಹಿ, ಪೈನಾಪಲ್ ಹುಳಿ ಇರುತ್ತೆ, ಇದು ಸಿಹಿ ಇರುತ್ತೆ, ಚೆನ್ನಾಗಿರುತ್ತೆ. ತಿಂದ್ರೆ ತಿಂತಾನೆ ಇರ್ಬೇಕು ಅನ್ಸುತ್ತೆ ಆ ತರ.
ಸೂಪರ್ ಆಗಿದೆ. ಎಷ್ಟೊಂದಿದೆ ನೋಡಿ ಅದರಲ್ಲಿ.
ಮಧ್ಯದಲ್ಲಿ ಈ ತರ ಇರೋದೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಎಲ್ಲ ಅಂಟ್ ಅಂಟ್ ಅಂಟ್ಕೊಳ್ಳುತ್ತೆ, ಅದಕ್ಕೆ ತಿನ್ನಕ್ಕಾಗಲ್ಲ. ಆದ್ರೆ ಚೆನ್ನಾಗಿ ಹಣ್ಣಾಗಿದ್ದಕ್ಕೆ ಬರ್ತಾ ಇರೋದು, ಇಲ್ಲಾಂದ್ರೆ ಗಟ್ಟಿದ್ರೆ ಇನ್ನೂ ಕಷ್ಟ ಆಗುತ್ತೆ ಕಟ್ ಮಾಡಕ್ಕೆ. ನಮ್ಮ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ ಇದು.
ಒಬ್ರಿಗೆ ಬರ್ತಾ ಇಲ್ಲ, ಇಬ್ಬರು ಆಗ್ತಾ ಇದ್ದಾರೆ ನೋಡಿ ಕಟ್ ಮಾಡೋಕೆ.
ಟೈಟಾಗಿ.
ಏನ್ ತಿಂಬತ್ತೆ ಇಲ್ಲಿ?
ಇದಕ್ಕೆ ಕೂದಲು ಗತಿ ಇರ್ತೈತಿ ಒಳಗಡೆ.
ಹೌದಾ?
ಈ ತರ ಮಾಡಿ ನಿಧಾನ ಎಳ್ಕೋಬೇಕು, ಅಂಟ್ಕೊಂಡಿರುತ್ತೆ.
ಹಾ, ಹೌದಾ?
ಕಟ್ ಮಾಡಿ ಒಳಗಡೆ ಬೀಜ ಇರುತ್ತೆ, ನಾವು ತೆಗೆದ್ಬಿಟ್ಟು ಹಾಕ್ಬೇಕು.
ಚೆನ್ನಾಗ್ ಬಂತು ನೋಡಿ. ಹಾ ಹಾ.
ಬೀಜದ್ದು ಸಾರು ಮಾಡ್ತಾರೆ.
ಚೆನ್ನಾಗ್ ತೋರ್ಸಿ ಅದು ತೆಗಿಯೋದು. ಹಾ.
ಈ ತರ ಅಂಟ್ಕೊಂಡಿರುತ್ತೆ.
ಅನ್ನ ಮತ್ತಾಗ ಬರುತ್ತದು.
ಇಲ್ಲ, ಕೆಳಗಡೆ ಅಂಟ್ಕೊಂಡಿರುತ್ತೆ, ತೆಗಿಬೇಕು.
ಹಾ ಹಾ ಹಾ
ಈ ತರ ಎರಡ್ ಸೈಡ್ ಅಂಟ್ಕೊಂಡಿರುತ್ತೆ ಇದು. ಮೇಲ್ಗಡೆ ಅದು ತೆಗ್ದಿದ್ದು.
ಹಾ. ನಮ್ಮ ಬ್ರದರ್ ತೆಗಿತಾ ಇದ್ದಾರೆ ನೋಡಿ.
ಈ ತರ ಬೀಜನೂ ಬರುತ್ತೆ ಸೈಡ್. ಇದೆಲ್ಲ ಕೂದಲ್ ತರ
ಹ್ಮ್.
ಬೀಜ
ಅಯ್ಯೋ, ಏನ್ ನೀವು ಅಕ್ಕ ಈ ತರ ಮಾಡ್ತೀರಾ ನಂಗೆ? ಎಷ್ಟು ಕಷ್ಟ ಬಿದ್ದು ತೆಗಿತಿದೀವಿ
ತುಂಬಾ ಕಷ್ಟ ತೆಗಿಯೋದು.
ನೋಡಿ.
ಎಲ್ಲಿದೆ ಬೀಜ ತೋರಿಸಿ ನೋಡೋಣ, ಅದ್ರೊಳಗೆ ಹೇಗಿರುತ್ತೆ ಅಂತ.
ಇಲ್ಲಿ ನೋಡಿ, ಚಿಕ್ಕ ಬೀಜ ನೋಡ್ರಿ ಇದು. ಇಲ್ಲಿದೆ ನೋಡಿ, ನಮ್ಮ ವೈಫ್ ತೆಗ್ದಿದ್ದು.
ಈ ತರ ಮಾಡ್ಬೇಕು. ಓಪನ್ ಮಾಡಿದ್ರೆ ಬೀಜ ಬರುತ್ತೆ.
ಇದೇನ
ಇಲ್ಲಿ ನೋಡಿ ಹಿಂಗಿರುತ್ತೆ.
ತೆಗಿದ್ಯಾ? ನೀವು ನಮ್ಮ ವೈಫ್ ಕೂಡ ತೆಗಿತಾರಂತೆ, ಅವ್ರಿಗೂ ಕೊಡ್ತೇನೆ.
ಇಲ್ಲಿ ನೋಡಿ, ಇದೆಲ್ಲ ಬೀಜನೇ.
ಹ್ಮ್.
ಚಿಕ್ಕಣ.
ಇದು ತೆಗ್ದೀವ್ರಿ.
ಮಧ್ಯದಲ್ಲಿ ಈ ತರ ಬರುತ್ತೆ, ಅದನ್ನು ತಕ್ಕೋಬೇಕು, ಬಿಡಕ್ಕಾಗಲ್ಲ.
ಹಾ, ಇಲ್ಲ, ತೆಗಿತಿದ್ದೀನಿ ತೆಗಿತಿದ್ರಿ ಅಕ್ಕ.
ನೋಡಿ ಹಿಂಗಿರುತ್ತೆ.
ಅದು ತಿನ್ನಲ್ವಾ? ಕೂದಲ್ ಕೂದಲ್ ತರ ಇರೋ ತಿನ್ನಕ್ ಬರಲ್ವಾ?
ಅದು ತಿನ್ನಲ್ಲ.
ಹ್ಮ್ ಹ್ಮ್.
ಅದು ತಿನ್ನಲ್ಲ.
ಚೆನ್ನಾಗಿ ಬರ್ತಿದೆಯಲ್ಲ ನೋಡಿ.
ಹಾ, ಇದ್ರದ್ದು ಚಿಪ್ಸ್ ಮಾಡ್ತಾರಂತಲ್ಲ, ಹೇಗೆ?
ಚಿಪ್ಸು ಲೈಕ್ ಇದನ್ನ ಈ ತರ, ಇದು ಹಣ್ಣಾಗಿರೋದು, ಹಸಿ ಇರೋದನ್ನ ಈ ತರ ಸ್ಟ್ರೇಟಾಗಿ ಕಟ್ ಮಾಡ್ತಾರೆ.
ಹಾ. ಹ್ಮ್
ಸ್ಟ್ರೇಟ್ ಮಾಡಿ ನೋಡಿ ಈ ತರ. ಅದು ಇನ್ನ ಇದು ಚಿಕ್ಕದು ಹಲಸಿನ ಹಣ್ಣು, ಇನ್ನೊಂದು ಇಷ್ಟಿಷ್ಟು ದೊಡ್ಡ ದೊಡ್ಡದೆಲ್ಲ ಬರುತ್ತೆ.
ಹ್ಮ್.
ಸೊ ದೊಡ್ಡದನ್ನ ಇಷ್ಟಿಷ್ಟು ಕಟ್ ಮಾಡಿ ಇಷ್ಟಿಷ್ಟು ಉದ್ದ ಬರುತ್ತೆ ಅದು.
ಹಾ ಹಾ
ಅದನ್ನ ಮೋಸ್ಟ್ಲಿ ಉಪ್ಪು ನೀರಲ್ಲಿ ನೆನೆ ಹಾಕ್ತಾರೆ 2 ದಿವಸ.
ಹಾ ಹಾ.
ಅದರಿಂದ ಅದೇನಾಗುತ್ತೆ, ಸ್ವಲ್ಪ ಸಾಫ್ಟ್ ಇರೋದು ಗಟ್ಟಿ ಆಗುತ್ತೆ, ಡ್ರೈ ಆಗುತ್ತೆ.
ಹೌದಾ?
ಚಿಪ್ಸ್ಗೆ ಇದು ಇರಬೇಕಲ್ಲ,
ಹಾ ಹಾ.
ಕೋಡ್ಬಳೆ ಥರ ಕ್ರಿಸ್ಪಿ ಇರಬೇಕಲ್ಲ, ಅದಕ್ಕೆ ಅದನ್ನ ಇದ್ರ ನೆನೆ ಹಾಕ್ತಾರೆ.
ಹ್ಮ್.
ನೆನೆ ಹಾಕಿ ಆಮೇಲೆ ಅದನ್ನ ತೆಗಿತಾರೆ.
ಹ್ಮ್. ಹ್ಮ್.
2 ದಿವಸ ಆದ್ಮೇಲೆ ಉಪ್ಪು ನೀರಲ್ಲಿ ಹಾಕಿ ಹಾಕಿ ನೆನೆ ಸಿಗ್ತಾರೆ.
ಹ್ಮ್. ಹ್ಮ್.
ತೆಗೆದು ಅದನ್ನ ಮತ್ತೆ ನೀರಲ್ಲಿ ಕುದಿಸ್ತಾರೆ, ಬಾಯ್ಲ್ ಮಾಡ್ತಾರೆ.
ಹ್ಮ್. ಹ್ಮ್.
ಬಾಯ್ಲ್ ಮಾಡಿ ತೆಗೆದು ಅದನ್ನ ಒಣಗಿಸ್ತಾರೆ.
ಹ್ಮ್.
ಒಣಗಿಸಿ ಎಣ್ಣೆಯಲ್ಲಿ ಹಾಕಿ ಕರೀತಾರೆ ಅದಕ್ಕೆ.
ಸರಿ, ಚಿಪ್ಸ್ ರೆಡಿ ಆಗುತ್ತಾ?
ಆಮೇಲೆ ಅದಕ್ಕೆ ಉಪ್ಪು ಖಾರ
ಮಸಾಲೆ
ಹ್ಮ್.
ಮತ್ತೆ ಇದು ಹಾಕ್ತಾರೆ,
ಹ್ಮ್.
ಮಸಾಲೆ ಮಸಾಲೆ.
ಮಸಾಲೆ ಮಸಾಲೆ ಅಂತ ಹಾಕ್ತಾರೆ ಬಿಡಿ.
ಹ್ಮ್.
ಪೆಪ್ಪರ್ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ.
ಹ್ಮ್.
ಮೆಣಸಿನ ಪುಡಿ ಆ ಥರ ಚಿಪ್ಸ್ ಮಾಡ್ತಾರೆ.
ಹ್ಮ್.
ಈ ಕಡೆ ಇಲ್ಲಿ ಈ ಸೈಡ್ ಎಲ್ಲ ಸಿಗುತ್ತೆ, ಧರ್ಮಸ್ಥಳ ಆ ಸೈಡ್ ಎಲ್ಲ ನಿಮಗೆ ಪ್ಯಾಕೆಟಲ್ಲಿ ಸಿಗುತ್ತೆ ಅದು.
ಹ್ಮ್. ಹ್ಮ್. ಹ್ಮ್.
ಇವಾಗಂತೂ ಆನ್ಲೈನಲ್ಲೆಲ್ಲ ಸಿಗ್ತಾ ಇದೆ.
ಹ್ಮ್. ಇದರ ಬೀಜ ಹಾಕಿದ್ರೆ ಗಿಡಗಳು ಏಳ್ತಾವ?
ಹೇಳುತ್ತೆ.
ಹ್ಮ್. ಹ್ಮ್.
ಆದ್ರೆ ಬಿಸಿಲಲ್ಲಿ ಒಣಗಿಸ್ಬೇಕು.
ಇದು ನಮ್ಮ ಹಳ್ಳಿ ಕಡೆ ಎಲ್ಲ ಬೆಳೆಸ್ಬೋದಾ, ಬಸವ ಕಲ್ಯಾಣ ಕಡೆ?
ಎಲ್ಲ ಕಡೆ ಆಗುತ್ತೆ, ಎಲ್ಲಿ ಬೆಳೆಸಿದ್ರು ಬೆಳೆಯುತ್ತೆ.
ಹ್ಮ್. ಹೌದಾ?
ಆದ್ರೆ ಮಣ್ಣಿರ್ಬೇಕು ಬೆಳೆಯಕ್ಕೆ ಗಿಡಕ್ಕೆ.
ಹ್ಮ್.
ಕೆಳಗಡೆ ಇವಾಗ ಜಾಸ್ತಿ ಗಟ್ಟಿ ಭೂಮಿಯಲ್ಲಿ ಹಾಕಿದ್ರೆ ಮರಗಳು ಬಿದ್ದ್ಬಿಡುತ್ತಲ್ಲ, ಸ್ವಲ್ಪ ಮಣ್ಣಿರೋ ಜಾಗಕ್ಕೆ ಹಾಕ್ಬೇಕು.
ಹ್ಮ್. ಹ್ಮ್. ಓಕೆ.
ಅಣ್ಣ, ನೀವೇ ಹೇಳ್ತಿದ್ದು ಒಂದಕ್ಕೆ ಎಷ್ಟು ಬಂದೈತೆ, ಇದಕ್ಕೆ ಇನ್ನೂ ಬರ್ತದೆ.
ಇದು ಆಯ್ತು ಅನ್ಸುತ್ತೆ ಅಲ್ವಾ? ಎಲ್ಲ ಖಾಲಿ ಆಯ್ತು. ಆಯ್ತು ನೋಡಿ, ಒಂದು ಅರ್ಧದಲ್ಲಿ ಇಷ್ಟೊಂದು ಬಂದಿದೆ. ಸೊ ಒಂದು ತಟ್ಟೆ ಪೂರ್ತಿ ಫುಲ್ ಆಗಿದೆ.
ಹ್ಮ್.
ಒಳ್ಳೆ ವೇಟು. ಮತ್ತೆ ಇದರಲ್ಲಿ ಬೀಜ ಹಾಂ ಆರಾಮಾಗಿದೆ.
1 ಕೆಜಿ ಇರ್ಬೋದಾ ಮೇಲೆ?
ಇನ್ನು ಇದರಲ್ಲಿ ಬೀಜ ಎಲ್ಲ ತೆಗೆದಿದ್ದೀವಿ ಈಗ.
ಹ್ಮ್.
ಇದು ತಿನ್ನೋಕೆ ರೆಡಿ ಈಗ.
ಹೌದು. ಹಾ.
ಡೈರೆಕ್ಟಾಗಿ ತೊಗೊಂಡು ಬಾಯಿಗೆ ಹಾಕೊಳ್ಳೋದೆ ಈಗ.
ಪೀಸ್ ಪೀಸ್ ಆಗಿ ತಿನ್ನೋದು.
ನೋಡಿ, ಇಲ್ಲೊಂದು ಸ್ವಲ್ಪ ಉಳ್ಕೊಂಡಿದೆ, ಇದು ಬೇಕಾಗಲ್ಲ ನಮ್ಗೆ, ಇದು ತೆಗಿಬೇಕು. ಆಯ್ತು, ಇದು ತಿನ್ನೋಕೆ ರೆಡಿ ಈಗ. ಇವಾಗ ನೆಕ್ಸ್ಟು
ಮತ್ತೆ ಬೇಕಾದ್ರೆ ಅದನ್ನು ಕೂಡ ಸುಲ್ಕೋಬಹುದು.
ಸುಲ್ಕೋಬೋದು, ಸುಲ್ಕೋತೀವಿ.
ಇಲ್ಲಾಂದ್ರೆ ಒಂದ್ 2 ದಿವಸ 3 ದಿವಸ ಇಕ್ಬೋದ ಅದು ಹಣ್ಣು?
ಕಟ್ ಮಾಡ್ಮೇಲೆ ಇಡಕ್ಕಾಗಲ್ಲ.
ಇಕ್ಬೋದು ಇಕ್ಬೋದು.
ಹೌದಾ?
ಕಟ್ ಮಾಡಿದ್ಮೇಲೆ ಇಡೋಕ್ಕಾಗಲ್ಲ. ಇಲ್ಲ, ನಾವು ಇವಾಗೆ ಹೋಳ್ತೀವಿ ಇದನ್ನ.
ಹ್ಮ್.
ನಮ್ಮಲ್ಲೆಲ್ಲ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ. ನಮ್ಮ ಅಕ್ಕ ಅವರೆಲ್ಲ ತುಂಬ ಚೆನ್ನಾಗಿ ಇದನ್ನ ಇಷ್ಟಪಟ್ಟು ತಿಂತಾರೆ.
ಹ್ಮ್. <laughs>
ಆಮೇಲೆ ನಮ್ಮ ವೈಫ್ ಕೂಡ ಇದ್ದಾರೆ ಅವರು.
ಇಲ್ಲ, ಜಾಸ್ತಿ ಆದ್ರೆ ಇಕ್ಬೋದಾ ಅಂತ.
ಇಲ್ಲ, ಇಡಕ್ಕಾಗಲ್ಲ.
ಇಲ್ಲ.
ಇವತ್ ಕಟ್ ಮಾಡಿದ್ರೆ ಬೆಳಗ್ಗೆ ಸಂಜೆ ಗಂಟ ತಿಂದು ಖಾಲಿ ಮಾಡ್ಬೋದು.
ಹೌದಾ? 2 ದಿವಸ 3 ದಿವಸ ಇರಲ್ವಾ?
ಇಲ್ಲ, ಇರಲ್ಲ.
ಫ್ರಿಜ್ ನಲ್ಲಿ ಇಟ್ರು ಇರಲ್ವಾ? ಹ್ಮ್.
ಫ್ರಿಜ್ ಅಲ್ಲಿ ಇಟ್ಟರು ಇಡಲ್ಲ. ಕಟ್ ಮಾಡಿದ್ರೆ ತಿನ್ಬೋದು.
Okay ma'am, thank you.